ಇರುವಂತಹ ಸ್ಥಳ ದಾರಿಗಾಸುರ ಅಂತ ಕೇಳಿ ಓಲಗದ ವಿಚಾರ.
ಶೋಣಿತಾಪಟ್ಟಣಕ್ಕೆ ಕರೆದುಕೊಂಡಿದ್ದೇನೆ. ಹಾಗೆಂದುಕೊಳ್ಳಬಹುದು. ಅನೇಕ ವಿಧ ಆಲಿಸಬೇಕು.
ಹುಟ್ಟಿ ಬಲವೇ ನಗುದು ದಿಟ್ಟರ ಕದನನ್ನು ಕೊಟ್ಟಿ ಕೊಂದನು ಹರಿಯು ಹಿಂದೆ.
ಶಂಭೋ ಶಂಕರ ಪರಿಪಾಲಿಸು ತಂದೆ, ಪರಿಪಾಲಿಸು. ಆದಿಯಿಂದಲೇ ಜ್ಯೇಷ್ಠರಾಗಿ ಶ್ರೇಷ್ಠರಾಗಿ ಮೆರೆದಾಡಿದಂತಹ ಕನಕಾಕ್ಷ ಕನಕಶ್ಯಪರಿಂದಲೇ ಸ್ಥಾಪಿತವಾದಂತಹ ಶೋಣಿತಾ ಪಟ್ಟಣ ದಾನವರ ನೆಲಬೀಡು, ದಾನವರೇ ಒದ್ದಾಟಗಳಿತ್ತಿ ಉದ್ದೀಪನವಾದಂತಹ ಶೋಣಿತೆಯಲ್ಲಿ ಆಳಿದ ಅನೇಕರು ಅಳಿದಿದ್ದಾರೆ, ಉಳಿದವರು ಶ್ರೇಷ್ಠರೆನಿಸಿಕೊಂಡಿದ್ದಾರೆ.
ಹಾ. ಹ್ಮ್.
ಅಂತಹ ಶೋಣಿತೆಯ ಸಿಂಹ ವಿಷ್ಟರವನ್ನೇರಿದಂತಹ ದಾರಿಗಾಸುರ, ಇದು ನನ್ನ ಬದುಕಿನ ಭಾಗ್ಯ ಎನ್ನುವ ಹಾಗೆ ತಿಳ್ಕೊಂಡಿದ್ದೇನೆ. ದಾರಿಯಲ್ಲಿ ದಾರಿ ಹೋಗರಿಗೆ ಸಿಕ್ಕಿ ಪೊರೆಯಲ್ಪಟ್ಟಂತಹ ನನ್ನನ್ನು ಯಾರೋ ದಿತಿದೇವಿಯ ಬಳಿಗಾಗಿ ತಂದು ಬಿಟ್ಟರಂತೆ. ಅಲ್ಲಿ ನನ್ನ ನನ್ನ ತೈವ ಎನಿಸಿದಂತಹ ದಿತಿದೇವಿ ನನ್ನನ್ನು ಪೊರೆದಿದ್ದಾಳೆ, ನನ್ನನ್ನಿಷ್ಟೆತ್ತರಕ್ಕಾಗಿ ಬೆಳೆಸಿದ್ದಾಳೆ. ಆಚಾರ್ಯರಂತಹ ಶುಕ್ರರಿಂದ ವಿದ್ಯಾಭ್ಯಾಸವನ್ನು ಅರ್ಜಿಸಿಕೊಂಡೆ. ಇರೇಳು ಲೋಕಗಳಲ್ಲಿ ನಾನು ವಿರೋಧಿಗಳಾದಂತಹ ಸುರರ ಸಕ್ಕನ್ನು ಮುರಿಯಬೇಕು, ನರರನ್ನು ತಡಕಬೇಕು, ಉರಗರ ಎಡೆಯನ್ನು ಮೆಟ್ಟಬೇಕು. ಅಷ್ಟೇ ಅಲ್ಲ, ದಾನವ ಕುಲಕ್ಕೆ ಕಂಟಕರಾದಂತಹ ಹರಿಯನ್ನು ಒಂದೊಮ್ಮೆ ನೋಡಿಕೊಂಬಬೇಕು ಎನ್ನುವ ಹಾಗೆ ಯೋಚನೆ ಮಾಡಿದ್ದೇನೆ. ಅದಕ್ಕಾಗಿ ಸರ್ವ ಸಿದ್ಧತೆಯನ್ನು ಮಾಡಿಕೊಂಡು ಇನ್ನೇನು ಮುಂದುವರಿಯಬೇಕು ಎನ್ನುವಂತಹ ಕಾಲಕ್ಕೆ ಆಚಾರ್ಯರಂತಹ ಶುಕ್ರರ ಆಗಮನವಾಯಿತು. ನನ್ನನ್ನು ಹರಸಿದ್ದಾರೆ. ಜಯ ಜಯಶೀಲನಾಗಿ ಹೋಗಿ ಬಾ ಎನ್ನುವ ಹಾಗೆ ಕಳುಹುವ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ನಿನ್ನನ್ನು ಸಾಕಿಸಲಿದಂತಹ ತಾಯಿಯಲ್ಲಿ ನೀನು ಮಾಡದೆ ಹೋದೆಂತಾದ್ರೆ ನಿನಗೆ ಕಷ್ಟವಾಗುತ್ತದೆ ಮಗನೇ. ಅವರ ಮಾತನ್ನು ಕೇಳಿದ ಕ್ಷಣ ಅಮ್ಮನ ಬಳಿಗಾಗಿ ಓಡಿದೆ. ಅಮ್ಮನ ಪಾದವನ್ನು ಮುಟ್ಟಿದ ನಮಸ್ಕರಿಸಿ ಆಶೀರ್ವಾದ ಮಾಡಮ್ಮ ಎನ್ನುವ ಹಾಗೆ ಬೇಡಿದೆ. ಕರವನ್ನೇನು ಎತ್ತಿದ್ರು ಮಾತು ಹೊರಡಲಿಲ್ಲ. ಯಾಕಮ್ಮ ಈ ರೀತಿಯಾದಂತಹ ಮೌನ ಎನ್ನುವ ಹಾಗೆ ಕೇಳಿದೆ. ನಾನು ಬೆಳೆಸಿದಂತಹ, ನಾನು ಹಡೆದ ಮಕ್ಕಳೆಲ್ಲರೂ ಮತ್ತೆ ಸತ್ತು ಹೋಗಿದ್ದಾರೆ, ಅವರೊಂದಿಗೆ ನೀನೂ ಸೇರಿ ಹೋಗುತ್ತಿ, ಹಾಗಾದ್ರೆ ನಾನೇನು ಮಾಡಬೇಕು ಅಮ್ಮ ಅಂತ ಕೇಳಿದಾಗ ಅಮ್ಮ ಹೇಳಿದ್ದೇನು,
ಹರಿಯರಾದಿಗಳನ್ನು ಅರಿದು ಸರ್ವರದೆ ಮೆರೆದು ಯಾರಿಗ ಸುರನೇ.
ಅಮ್ಮ ನೋಡಿದಂತಹ ಮಾತು, ಹೋಗು ಗದಾರಣ್ಯವನ್ನು ಸೇರು, ಅದನ್ನು ಭಕ್ತಿ ಮೂಲಕವಾಗಿ ಮೆಚ್ಚಿಸಿ ಬೇಕು ಬೇಕಾದಂತಹ ವರವನ್ನು ಪಡೆ. ಅಮ್ಮ ಹೇಳಿದ ಮೇಲೆ ನಿಧಾನಿಸಲಿಲ್ಲ, ನೇರ ರಾಜ್ಯಸಭೆಯನ್ನು ಸೇರಿದೆ. ನಮ್ಮವರಿಗೆಲ್ಲ ವಿಚಾರವನ್ನು ತಿಳಿಸಿದೆ. ಎಲ್ಲರೂ ವಸ್ತು ಎನ್ನುವಾಗೆ ಒಪ್ಪಿದ್ದಾರೆ. ಇದೇ ಸರಿಯಾದ ಸಮಯ. ಸಕಲ ಸಿದ್ಧತೆಯೊಂದಿಗೆ ಕಾನೂನವನ್ನು ಸೇರು.
ಮಿಂದು ತಾನೈ ತಂದು.
ದೊಡ್ಡ ಅರಣ್ಯವನ್ನು ಬಂದು ಸೇರಿದ್ದಾಯ್ತು. ತಪಗೈಬೇಕೆಂದಾದ ಸುಕ್ಷೇತ್ರದ ಅಗತ್ಯ ಇದೆ ಎನ್ನುವ ಹಾಗೆ ಕಂಡುಕೊಂಡು ಸುತ್ತಲೂ ಹುಡುಕಿದೆ.
ಹ್ಮ್ ಆ
ಜಾಗ ಸಿಗಬೇಕಲ್ಲ, ಜಾಗ ಸಿಗುವುದಿಲ್ಲ.
ಹೌದಪ್ಪ.
ನಾನೆಷ್ಟು ಬೊಬ್ಬೆ ಹೊಡೆದ್ರು ಕೇಳುವವರಿಲ್ಲ.
ಹ್ಮ್ ಇಲ್ಲ.
ಯಾಕೆ ಹೀಗೆ? ಏನೋ ಏನೋ ಗೊಂಡಾರಣ್ಯವಲ್ವೇ, ಹಕ್ಕಿಗಳ ಇಂಚರ ಮಾತ್ರ ಕೇಳ್ತಾರೆ, ಗೀಳಿಡುವ ಪ್ರಾಣಿಗಳೊಂದೆಡೆ, ಅರಚುವ ಪ್ರಾಣಿಗಳೊಂದೆಡೆ. ಸರಿ ಸರಿ ಸರಿ,
ಹ್ಮ್
ಅದು ಅದು ನೋಡಿ, ಹೆಂಬರಗಳೆಲ್ಲ ಒಂದೇ ಕಡೆ ಬೆಳೆದು ನಿಂತಿದೆ.
ಏನಾಯ್ತು? ಹ್ಮ್
ಜುಳು ಜುಳು ನಿನಾದದಿಂದ ಹರಿಯೊಂದು ನದಿಯೊಂದು ಹರಿಯುತ್ತಾ ಇದೆ, ಹಕ್ಕಿಗಳ ಇಂಚರ ಕೇಳ್ತಾ ಇದೆ. ಇದೇ ಸುಕ್ಷೇತ್ರ ಎನ್ನುವಾಗ ಆರಿಸಿಕೊಂಡಿದ್ದೇನೆ. ಜಾಗ ಸಿಕ್ಕಿದ್ರೆ ಸಾಕ. ಎಷ್ಟು ಕಾಲದಿಂದ ತಿರುಗಾಡುತ್ತಾ ಇದ್ದೇನೆ.
ಹೌದಪ್ಪ.
ದೇಹ ಮಲಿನವಾಗಿದೆ. ಮಲಿನವಾದಂತಹ ದೇಹ ಶುದ್ಧವಾಗಬೇಕು ಅಂತಾದ್ರೆ ಕಂಡಂತಹ ಶರೀರಕ್ಕೆ ಹಾರಿದ್ದೇನೆ. ಅಪ್ಪ ತಂಪಾಯಿತು, ದೇಹ ಒಮ್ಮೆ ಶುದ್ಧವಾಯಿತು. ದೇಹ ಶುದ್ಧವಾದ್ರೆ ಸಾಕಾಗುವುದಿಲ್ಲ, ಅಂತರಂಗ ಶುದ್ಧವಾಗಬೇಕು ಅಂತಾದ್ರೆ ಭಜನೆ ಮಾಡಬೇಕು, ಸ್ತುತಿ ಮಾಡಬೇಕು.
ಮತ್ತೆ ಹ್ಮ್
ಬಂದದ್ದು ಅಜನನ್ನೇ ಭಕ್ತಿಯಿಂದ ಮೆಚ್ಚಿಸುವುದಕ್ಕಾಗಿ. ಆ ಕಾರಣದಲ್ಲೇ ವಿಧಾತನ್ನ ಏಕೋ ಮನಸ್ಸಿಂದ ಧ್ಯಾನ ಮಾಡ್ತೇನೆ, ಆರಿಸಿದ ಪ್ರದೇಶದಲ್ಲಿ ಕುಳಿತೇನೆ, ಏಕ ಮನಸ್ಸಿನಿಂದ ಬ್ರಹ್ಮನನ್ನು ಧ್ಯಾನಿಸ್ತೇನೆ. ಜಯ ಜಯ ಜಯ.
ಶಾರದ ರಮಣ ಸೇರಿದ ಚರಣ ತೋರದರು ಜನ ಬೀರುತ್ತ ಕರುಣ, ತೋರದರು ಜನ ತೋರದರು ಜನ ಬೀರುತ್ತ ಕರುಣ, ಶಾರದಾ ರಮಣ.
ಓಂ ಬ್ರಹ್ಮದೇವಾಯ, ಓಂ ಬ್ರಹ್ಮದೇವಾಯ, ಓಂ ಬ್ರಹ್ಮದೇವಾಯ.
ಜಲ ಜಲ ಬಿಟ್ಟು ತನ್ನಯ ಕೊಡಲಿಡಲು.
ಆಶ್ಚರ್ಯವೇ ಪರಮಾಶ್ಚರ್ಯವಾಗುತ್ತಾ ಇದೆ.
ಅದಷ್ಟು ಕಾಲದ ಗೊಂಡಾರಣ್ಯವನ್ನು ಸೇರಿ ಅಜನನ್ನು ಭಕ್ತಿಯ ಮೂಲಕವಾಗಿ ಮೆಚ್ಚಿಸಿಕೊಳ್ಳುವುದಕ್ಕಾಗಿ ಏಕಮನಸ ತಪವನ್ನು ಆಚರಿಸಿದರೂ ಕೂಡ ಬ್ರಹ್ಮ ಇಳಿಯುವುದಿಲ್ಲ, ನನಗೆ ಒಲಿದು ಬರುವುದಿಲ್ಲ.
ಹಾ ಹ್ಮ್
ನಾನು ಅಮ್ಮನಿಗೆ ಹೇಳಿದಂತಹ ಮಾತು ಬಂಜೆಯಾಯಿತೆ. ಈ ಮುಖವನ್ನು ಹೊತ್ತು ನಾನು ಮತ್ತೆ ಪುರ ಸೇರಿದೆ ಅಂತ ಆದ್ರೆ ಅಮ್ಮ ಸುಮ್ಮನೆ ಇರ್ತಾಳೆ?
ಹ್ಮ್
ಎಡಗಾಲಿಂದ ತೊಳೆದು ಹೊರಗಟ್ಟುತ್ತಾಳೆ. ತಪೋಜ್ವಾಲೆ ಎನ್ನುವುದಿಷ್ಟು ತೀಕ್ಷ್ಣವಾಗಿದ್ದರೂ ಕೂಡ ಸತ್ಯಲೋಕವನ್ನು ಮುಟ್ಟುವುದಿಲ್ಲ. ಸುತ್ತರವಾದಂತಹ ಪರಿಸರವನ್ನು ವೀಕ್ಷಿಸಿದರೆ ಸಾಕು, ಹಚ್ಚ ಹಸಿರನ್ನು ಕಂಗೊಳಿಸಬಹುದಂತಹ ಕಾನೂನ ಸುಟ್ಟು ಕರಕಲಾಗಿ ಹೋಗಿದೆ. ಜುಳು ಜುಳು ನಿನಾದದಿಂದ ಹರಿವು ಹೋದಂತಹ ನದಿ ತೊರೆಗಳೆಲ್ಲವೂ ಬತ್ತಿ ಬರಡಾಗಿ ಹೋಗಿದೆ. ಭೂಮಿಯೇ ಬಿರಿದು ಹೋಗಿದೆ. ಪ್ರಾಣಿ ಪಕ್ಷಿಗಳೆಲ್ಲವೂ ಸತ್ತು ಬಿದ್ದಿವೆ. ಹಾಗಾದ್ರೆ ಈ ಬಿಸಿ ಸತ್ಯಲೋಕವನ್ನು ಮುಟ್ಟುವುದಿಲ್ಲ, ಬ್ರಹ್ಮ ಇಳಿಯುವುದಿಲ್ಲ ಅಂತ ಆದ್ರೆ ಮತ್ತೆ ನಾನು ಇದ್ದೇನು ಪ್ರಯೋಜನ?
ಹಾ ಹ್ಮ್
ಬ್ರಹ್ಮನನ್ನು ಒಲಿಸಿಕೊಳ್ಳಲಾಗದಂತಹ ದೇಹವನ್ನು ಉಳಿಸಿ ಪ್ರಯೋಜನವಿಲ್ಲ ಎನ್ನುವುದನ್ನು ತಿಳಿದು ಕೈಯ ಕಟಾರಿಯಿಂದ ಶಿರವನ್ನು ಛೇದಿಸಿ ಬಿಡುತ್ತೇನೆ.
ಆ ಏತಕೀ ತರದುಗ್ರ ತಪವ ತೊರೆದು ನೀನು ಭೀತಿ ಪಡುತ್ತಿದೆ ಲೋಕವೆಲ್ಲ. ಯಾತು ಸಾಧನೆ ತಪಗೆ ಪ್ರೀತನಾಗಿಗೆ ವರವಾಗೆ ಏತದಕ್ಷಣ ಕೇಳು ಗಡುವೆ ಏತಕೀ ತಪವು
ಜಯ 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 ಬ್ರಹ್ಮದೇವ, ಸೃಷ್ಟಿಕರ್ತನೇ, ವಾಣೀರಮಣನೇ, ಸತ್ಯಲೋಕಾಧೀಶನೇ, ಕರುಣಾಸಾಗರನೇ, ಭಕ್ತಜನ ಬಂಧುವೆ, ಇದೋ ನಿನಗೆ ಎರಗಿದ್ದೇನೆ.
ಹ್ಮ್ ಆ ಹ್ಮ್ ಎದ್ದೇಳು.
ತಪವನ್ನು ಆಚರಿಸ್ತಾ ಇದ್ದಂತಹ ಕಾಲಕ್ಕೆ ಇಳಿಯುವುದಿಲ್ಲ ಎನ್ನುವುದನ್ನು ತಿಳಿದು ಕೈಯ ಕಟಾರಿಯಿಂದ ಶಿರವನ್ನು ಛೇದಿಸುವುದಕ್ಕಾಗಿ ಹೊರಟಾಗ ಇಳಿದು ಬಂದೆಯಾ ತಂದೆಯೇ, ಸಂತೋಷಗೊಂಡಿದ್ದೇನೆ, ನೀನೇ ಹರಸಬೇಕು.
ಹ್ಮ್ ಹಾ ಹಾ ಹೌದು ಮಗನೇ. ಮಗನೇ ದಾರಿಕಾಸುರ, ನಿನ್ನದಾದಂತಹ ಭಕ್ತಿಯ ಭಕ್ತಿಗೆ ಮೆಚ್ಚಿ ಬ್ರಹ್ಮದೇವನೇ ಪ್ರತ್ಯಕ್ಷನಾದವನಿದ್ದಾನೆ.
ಹ
ಏನು ವರಬೇಕು ಕೇಳಿಕೋ, ನಾನು ಕರುಣಿಸುತ್ತೇನೆ ಮಗನೇ.
ತಂದೆ,
ಎಂದು ವಿಧಿ ನುಡಿಯೇ ಕೇಳು. ಎಂದು ವಿಧಿ ನುಡಿಯೇ ಕೇಳು ರಕ್ತದನು ಒಂದೇ ಮುದಿರಿ ಬೀಳ್ದ ರಕ್ತದನು ಒಂದೇ ನುತಿಸಿ ಬೇಡ ತಂದೆ ಬೇಗ ಮರತ್ತು,
ಓ ತಂದೆಯೇ,
ತಂದೆ ಬೇಗ ಮರತ್ವವು ಎನಲದನು ಇಂದಿಲ್ಲ ಗಧಿಕಾರವು, ಎನಲದನು ಇಂದಿಲ್ಲ ಗಧಿಕಾರವು ತಂದೆ.
ತಂದೆಯೇ, ಮಗನನ್ನು ಅರಸುವುದಕ್ಕಾಗಿ ಬಂದಿದ್ದಿ, ಏನು ಬರಬೇಕು ಅಂತ ಕೇಳುತ್ತಾ ಇದ್ದಿ.
ಏನು ಮಗನೇ? ಹೌದು, ನಿಜ.
ಸಂತಸಗೊಂಡಿದ್ದೇನೆ, ಸಂತೋಷದಿಂದ ಕುಣಿದಾಡಿದ್ದೇನೆ, ಆನಂದದೊಂದಿಲನಾಗಿದ್ದೇನೆ.
ಸರಿ. ಹಾ. ಹ್ಮ್.
ತಂದೆಯ, ಬೇಕಿರುವುದು ಹೆಚ್ಚಲ್ಲ.
ಏನು ಮಗನೇ? ಹಾ.
ಲೋಕಮುಖದಲ್ಲಿ ಪ್ರತಿಯೊಂದು ಜೀವರಾಶಿ ಹುಟ್ಟುತ್ತದೆ. ಹುಟ್ಟಿದ ಜೀವರಾಶಿಗಳು ಬೆಳೆಯುತ್ತವೆ.
ಹಾ.
ಬೆಳೆದಂತಹ ಜೀವರಾಶಿಗಳು ಕೊನೆಯ ಒಂದು ಕಾಲಕ್ಕೆ ಮರಣಿಸ್ತವೆ.
ಹೌದು.
ಅಂತ ಬದುಕು ನನ್ನದಾಗಬಾರದು.
ಹ್ಮ್.
ಹುಟ್ಟಿದಂತಹ ನಾನು ಬೆಳೆಯುತ್ತೇನೆ, ಬೆಳೆಯುತ್ತಾ ಇರಬೇಕು.
ಹಾ.
ಅದಕ್ಕಾಗಿ ಬೇಕಾಗಿರುವುದು ಅಮರತ್ವ. ಅದನ್ನು ಕರುಣಿಸು ತಂದೆ.
ಏನು ಮಗನೇ ಇದು, ಅಮರತ್ವವನ್ನು ಕೇಳುತ್ತಾ ಇದ್ದೀಯಾ?
ಅಮರತ್ವವನ್ನು ಕೊಡುವ ಅಧಿಕಾರ ನಮಗಿಲ್ಲ.
ಇಲ್ಲ ಮಗನೇ,
ಅಮರತ್ವವನ್ನು ಕೊಡುವ ಅಧಿಕಾರವೆನಗಿಲ್ಲ,
ಇಲ್ಲ ಮಗನೇ.
ಮೊದಲೇನು ಬೇಕೆಂಬುದೇ, ಮೊದಲೇನು ಬೇಕೀಗ ಕೇಳು. ಹದನವ ನರಿದುನ ಪರವನಿಯುವೇನೆನಲು, ಹದನವ ನರಿದುನ ಪರವನಿಯುವೇನೆನಲು, ಮುದನೊಳಗೆಲ್ದ ದಾನಸುರ ಅಮರತ್ವವನ್ನು ಕೊಡುವ ಅಧಿಕಾರವೆನಗಿಲ್ಲ. ಈ
ಮಗನೇ ದಾರಿಗಾಸುರ, ವರವನ್ನು ಬೇಡಿಕೋ ಎಂದಾಕ್ಷಣ ಅಮರತ್ವವನ್ನು ಕೇಳುತ್ತಾ ಇದ್ದೀಯಲ್ಲ.
ದೇವರೇ, ಹ್ಮ್ ಹೌದು, ಅದು ಒಂದು ಕೊಟ್ಟರೆ ಸಾಕು ನನಗೆ.
ಅಮರತ್ವವನ್ನು ಕೊಡುವಂತಹ ಅಧಿಕಾರ ನನಗಿಲ್ಲ.
ಹಾ, ಯಾಕೆ?
ಯಾಕೆ? ಮೂರು ಮೂರ್ತಿಗಳಾದಂತಹ ನಗು ನಮಗೂ ಕಲ್ಪಾಂತ್ಯದಲ್ಲಿ ಲಯ ಎಂಬುದು ಇದೆ.
ಹಾ, ಹ್ಮ್ ಹಾ
ಹಾಗಾಗಿ ಬದಲಾಗಿ ಬೇರೆ ವರವನ್ನು ಯಾಚಿಸು ಮಗನೇ. ಅದನ್ನು ನಾನು ಯೋಚನೆ ಮಾಡಿ ನಿನಗೆ ಕರುಣಿಸ್ತೇನೆ.
ದೇವರೇ, ಯುಗಾಂತ್ಯದಲ್ಲಿ ಅಂತ್ಯಗೊಳ್ಳಬಹುದಾದಂತಹ ನಿಮಗೆ ಅಮರತ್ವವನ್ನು ಕೊಡುವಂತ ಅಧಿಕಾರ ಇಲ್ಲ.
ಏನು? ಹ್ಮ್ ಇಲ್ಲ.
ಅಷ್ಟು ಹೇಳಿದ ಮೇಲೆ ದೇವನಲ್ಲಿ ಪ್ರಶ್ನಿಸುವ ಅಧಿಕಾರ ನನಗೂ ಇಲ್ಲ.
ಆ ಆ
ಭಕ್ತನಾಗಿ ನಿನಗೆ ಕರಜೋಡಿಸಿ ಕೇಳ್ತಾ ಇದ್ದೇನೆ.
ಏನು ಮಗನೇ?
ಮರ ಮಗದೊಂದು ವರವನ್ನು ಕೇಳಿದೆ ಎನ್ನುವ ಹಾಗೆ ಕೇಳು ಎನ್ನುವ ಹಾಗೆ ನೀನು ಹೇಳಿದೆ ಅಂತಾದ್ರೆ ಅದನ್ನೇ ಯೋಚನೆ ಮಾಡಿ ಕೇಳುತ್ತೇನೆ.
ಹ್ಮ್ ಆ ಸರಿ.
ದೇವರೇ, ಲೋಕಮುಖವನ್ನೊಮ್ಮೆ ವೀಕ್ಷಿಸಿದೆ ಅಂತಾದ್ರೆ ಎಲ್ಲವೂ ಯೋನಿಮುಖವಾಗಿ ಸಂಚರಿಸ್ತದೆ.
ಏನು? ಆ ಹೌದು.
ಯೋನಿಮುಖವಾಗಿ ಸಂಚರಿಸುವ ಜೀವಿಯ ಪ್ರಾಣಿಯಿಂದ ಮರಣ ಬರದಂತ ವರ ಕೊಡು.
ತಥಾಸ್ತು ಮಗನೇ.
ಅಂದೆಯೇ, ಅಲ್ಪಮತಿಗಳು ನಾವು.
ಏನು? ಹಾ
ಅವಸರದಲ್ಲಿ ಕೆಲವೊಮ್ಮೆ ಅವು ಹೇಳುತ್ತೇವೆ, ಆಮೇಲೆ ಯೋಚನೆ ಮಾಡುತ್ತೇವೆ.
ಹ್ಮ್
ಈಗ ಇನ್ನೊಂದು ವರ ಅಂತಲ್ಲ, ಕೇಳಿದ ವರವನ್ನು ಸ್ವಲ್ಪ ಪರಿಷ್ಕರಣೆ ಮಾಡುವುದು.
ಹ್ಮ್ ಹೇಗೆ?
ಲೋಕಮುಖದಲ್ಲಿ ಅಯೋನಿಜರಾದ ಮೂರಿ ಮೂರ್ತಿಗಳಾದ ನೀವಿದ್ದೀರಿ.
ಹ್ಮ್ ಹ್ಮ್
ಹಾಗಾದ್ರೆ ಎಲ್ಲರೂ ಯೋನಿಮುಖವಾಗಿ ಸಂಚರಿಸ್ತಾರೆ ಅಂತ ಭಾವಿಸಿದ್ರೆ ಅದಾಗುವುದಿಲ್ಲ.
ಆ ಹ್ಮ್ ಏನು ಮಗನೇ?
ಆದ್ರಿಂದ ಹೇಳ್ತಾ ಇದ್ದೇನೆ, ಮೂರು ಮೂರ್ತಿಗಳಾದಂತಹ ನಿಮ್ಮಿಂದ ಯಾವುದೇ ರೀತಿಯ ಕಂಟಕ ಬರದು ವರವನ್ನು ಕೊಡು ತಂದೆ.
ತಥಾಸ್ತು ಮಗನೇ.
ಹಾ,
ಆದರೆ ಒಂದು ಎಚ್ಚರಿಕೆಯ ಮಾತು.
ಇನ್ನೊಂದು ವರ ಕೊಡ್ತೀಯಾ?
ವರವು ಹೌದು, ನಿನ್ನ ಪಾಲಿಗೆ ಎಚ್ಚರಿಕೆಯ ಮಾತು ಹೌದು.
ಹಾ,
ಮುಂದೊಂದು ದಿನ ನಿನ್ನ ಕೈಗೆ ವಿಶೇಷವಾದಂತಹ ಆಯುಧವೊಂದು ಬಂದು ಸೇರುವುದಕ್ಕಿದೆ.
ಸರಿ.
ಆ ಆಯುಧ ಯಾವತ್ತು ನಿನ್ನ ಕೈತಪ್ಪಿ ಹೋಗುತ್ತದೋ ಆವತ್ತು ನಿನಗೆ ಮರಣ.
ಹ್ಮ್,
ಹೋಗು ಮಗನೇ, ನಿನಗೆ ಜಯವಾಗಲಿ.
ಜಾಗೃತೆ ವಹಿಸಿಕೊಳ್ತೇನೆ.
ಕ್ಷೋಣಿಯಲ್ಲಿ ಲೆಕ್ಕಿಬಿರಿನೋಗಿರುವನ ಕುಲವ
ಪ್ರವೇಶ ಮಾಡಿದ್ದಾರೆ. ಅಮ್ಮನೇ ಸಂತೋಷದಲ್ಲಿ ಎದುರುಗೊಂಡಿದ್ದಾಳೆ, ಮಂಗಳಾರತಿಯನ್ನು ಬೆಳಗಿದ್ದಾಳೆ. ಸಂತಸದ ಸರಿಗಳಿಗೆ ಮೇಲೋಕದಲ್ಲಿರುವಂತಹ ಅಸುರರ ಸಟ್ಟನ್ನು ಮುರಿಯುವುದಕ್ಕಾಗಿ ಸರ್ವ ಸಿದ್ಧತೆಯಾಗಬೇಕು ಎನ್ನುವ ಹಾಗೆ ಎಲ್ಲರೂ ಹೇಳಿದಾಗ ಎಲ್ಲರೂ ಒಪ್ಪಿದ್ದಾರೆ. ಸಕಲ ಸಿದ್ಧತೆಯೊಂದಿಗೆ ಬೇರೆ ಕಹಳೆಗಳನ್ನು ಮೊಳಗಿಸುತ್ತಾ ಏರೋಣ ಮೇಲೆ.
ಸುರಭ ಎಂಬವನೇ.